ನಮಸ್ಕಾರ ಸ್ನೇಹಿತರೆ, ತುಂಬ ದಿನಗಳಿಂದ ಯಾವ ವಿಡಿಯೋನೂ ಹಾಕೋಕ್ಕಾಗಿರಲಿಲ್ಲ. ಈಗ ಮತ್ತೆ ನಾನು ನಿಮ್ಮೊಂದಿಗೆ ಹೊಸ ವಿಡಿಯೋದೊಂದಿಗೆ ಬರ್ತಾಯಿದ್ದೀನಿ. ಈಗ ನೆಕ್ಸ್ಟು ಹೊಸ ಹೊಸ ವಿಡಿಯೋಗಳನ್ನು ಹಾಕ್ತಾಯಿರ್ತೀನಿ. ಈ ಹಿಂದೆ ಸಪೋರ್ಟ್ ಮಾಡ್ದಂಗೆ ಎಲ್ಲ ವಿಡಿಯೋಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈಗ ಮುಂದೆ ಯಾವ ಯಾವ ವಿಡಿಯೋ ಹಾಕ್ತಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೆಷ್ಟೊತ್ತು ಎತ್ತು ಮಾಡ್ಬೋದು, ಒಂದು ನಿಮಿಷಕ್ಕೆ ಎತ್ತು ಮಾಡ್ಬೋದು.
ಹೋಗಿರಿ ಇದ್ದೆ. ಏ ಅವನೇ ಬರ್ಬೇಕು ಬುದ್ಧಿವಂತ ನೀವು.
ಬೇಗ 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 ಲಾಕ್ ತೆಗಿಬೇಕು. ಲಾಕ್ ಓಪನ್ ಆಗಿರ್ತದೆ ಒಂದೇ ನಿಮಿಷ. ಆರಾಮ ಮಲಿಕೋದು ನೀನು.
ಹ್ಞೂ, ಅದೊಂದು ಕಮ್ಮಿ ಆಗಿತ್ತು ಈಗ ನಂಗೆ. ನಲ್ಲಿದೊಂದು ಮೇಲೆ ಮಡಿಕೊಳ್ಳಿ,
ಹ್ಞೂ, ನಲ್ಲಿದ ಮೇಲೆ ಮಡಿಕೊಬಿಡವ ಒಳಗ.
ನಲ್ಲಿದ ಮೇಲೆ ಮಡಿಕೊಳ್ಳಿ.
ಹಾಂ,
ಅಗ ನಲ್ಲಿದ ಮೇಲೆ ಮಡಿ. ಇದು ತೆಗೆದುಕೊಡ್ಲ ಅಲ್ಲ ಮಾಡ್ಕೊ ದೊಡ್ಡ ದೊಡ್ಡ
ಏನ ಇನ್ನೇನು? ಓ, ಇದು ಒಳಕ್ಕೆ ಅಲ್ಲಿಗೆ ಹಾಕೋಣ,
ಬರಲ್ಲ.
ಕೆಳಗೆ ಮಾಡ್ಕೋ, ಇನ್ನೇನು ಇಲ್ಲ, ಅಲ್ಲಿ ಸಾಮಾನು ಹಾಕೊಳತ್ತಾನೆ. ಏನಿದು? ಹ್ಞೂ, ಅಷ್ಟೇ. ಮಿನಿ ಬಸ್ ಈಗ ಹೊರಟಿದೆ. ಆ ಸ್ನೇಹಿತರೆ, ಏನು ಅಂತ ನಿಮಗೇನು ವಿಷಯನೇ ಹೇಳಿಲ್ಲ. ಈಗ ನಾವು ಹೊರಟಿರುವಂಥದ್ದು 3 ದಿನದ ಟ್ರಿಪ್. ಈಗ ಚಾಮರಾಜನಗರದಿಂದ ಹೊರಟು ತಟ್ನಾಬಿಗೆ ಹೋಗ್ಬೇಕು. ಅಲ್ಲಿ ಸ್ವಲ್ಪ ಜನ ಹತ್ಕೋತಾರೆ, ಎಲ್ಲ ಫ್ಯಾಮಿಲಿ ಟ್ರಿಪ್ಪು. ತಟ್ನಾಬಿಲಿ ಒಂದು ಸ್ವಲ್ಪ ಜನ ಹತ್ತದ ಮೇಲೆ ಗುಂಡ್ಲುಪೇಟೆಯಲ್ಲಿ ಸ್ವಲ್ಪ ಜನ ಹತ್ತಿದ್ರೆ, ಮತ್ತು ಮೈಸೂರಲ್ಲಿ ನಮ್ಮ ಮನೆಯವ್ರುಗಳ ಅಲ್ಲಿ ಸ್ವಲ್ಪ ಜನ ಇದ್ದಾರೆ. ಎಲ್ಲ ಒಟ್ಟಿಗೆ ಒಂದು 3 ದಿನ ಟ್ರಿಪ್ಪು. ಸಮ್ಮರ್ ಹಾಲಿಡೇಲಿ ಜಾಸ್ತಿ ಹೊರಗಡೆ ಎಲ್ಲೂ ಹೋಗಲಿಲ್ಲ. ಈಗ ಮಕ್ಕಳುಗಳನ್ನ ಸ್ವಲ್ಪ ಹೊರಗಡೆ ಎಲ್ಲರೂ ಬೇರೆ ಪ್ಲೇಸ್ಗಳು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಈಗ ಫ್ಯಾಮಿಲಿ ಟ್ರಿಪ್ಪು, ಎಲ್ಲರೂ ಫ್ಯಾಮಿಲಿ ಜೊತೆಗೆ ಹೋದರೆ ಚೆನ್ನಾಗಿರುತ್ತೆ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು 3 ದಿನದ ಟ್ರಿಪ್ ಮಾಡ್ತಾಯಿದ್ದೀವಿ. ಬನ್ನಿ, ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಹೋಗ್ತೀವಿ ಅನ್ನೋದನ್ನೆಲ್ಲ ಕಂಪ್ಲೀಟ್ ಮಾಹಿತಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ಲಿ ನೋಡಿ.
ಈಗ ನೆಕ್ಸ್ಟು ತೆಟ್ನಾಂಬಿನ.
ನೆಕ್ಸ್ಟು ತೆರ್ಕಾಂಬಿ. ಈಗ ತೆರ್ಕಾಂಬಿಯಲ್ಲಿ ಅಲ್ಲಿ ಸ್ವಲ್ಪ ಜನ ಹತ್ಕೋತಾರೆ.
ಹ್ಞೂ,
ಇನ್ನು ಅದು ಬಿಟ್ಟರೆ ಗುಂಡ್ಲುಪೇಟೆ ಅಲ್ಲೊಂದು ಸ್ವಲ್ಪ ಜನ ಹತ್ಕೋತಾರೆ.
ಗುಂಡ್ಲುಪೇಟೆ ಬಿಟ್ಟರೆ ಮೈಸೂರು.
ಇನ್ನು ಮೈಸೂರಿಂದ ಹೊರಡ್ತಾ ಇರೋದೆ ಸುಮ್ಮನೆ.
ಇವತ್ತಿಂದ ಟ್ರಿಪ್ ಸ್ಟಾರ್ಟ್.
ಸ್ಟಾರ್ಟ್.
ಬನ್ನಿ ಎಲ್ಲ ಟ್ರಿಪ್ ಎಂಜಾಯ್ ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನಗಳಿಂದ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾವ ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ಮಕ್ಕಳು ಸ್ಕೂಲ್ ರಜಾ ಇನ್ನೇನು ಮುಗಿತಾ ಬಂತು, ಅದಕ್ಕೆ ಮಕ್ಕಳನ್ನು ಕರ್ಕೊಂಡು ಎಲ್ಲರೂ ಒಂದು ಹೊರಗಡೆ ಪ್ರವಾಸ ಹೋಗೋಣ ಅಂತ ಸಡನ್ನಾಗಿ ಫಿಕ್ಸ್ ಮಾಡ್ಕೊಂಡು ನಿನ್ನೆ ರಾತ್ರಿ ಹೊರಟು ಈಗ ಇವತ್ತು
ಬಿಸಿ ಬಿಸಿ ಕಾಫಿ ಕಾಫಿ ಕುಡಿತೀರಾ? ಬಿಸಿ ಬಿಸಿ ಕಾಫಿ.
ಶಿವಮೊಗ್ಗದ ಸಕ್ರೆಬೈಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಈಗ ಸಕ್ರೆಬೈಲು ಆನೆ ಶಿಬಿರಕ್ಕೆ ಹೋಗಿ ನಂತರ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಇಲ್ಲಿ ಬರ್ತಾ ರಸ್ತೆಯಲ್ಲಿ ಇಲ್ಲೇ ಹಾಗೆ ಒಂದು ಟೀ ಸ್ಟಾಲಲ್ಲಿ ಕಾಫಿ ಕುಡ್ಕೊಂಡು ಎಲ್ಲರಿಗೂ ಒಂದು ಕಾಫಿ ಕುಡಿದ್ರೆ ಬೆಳಗ್ಗೆ ಟೈಮು ಒಂಥರ ಫ್ರೆಶ್ಶು, ಕಾಫಿ ಕುಡಿದ್ರೆ ಒಂಥರ ಏನೋ ಒಂದು ಎನರ್ಜಿ. ಈಗ ಅದರಿಂದ ಕಾಫಿ ಕುಡ್ಕೊಂಡು ಎಲ್ಲರೂ ಹೋಗ್ತಾಯಿದ್ದೀವಿ. ನೋಡಿ, ಎಲ್ಲ ಇಲ್ಲಿ ಆನೆ ಶಿಬಿರದ ರಸ್ತೆಯಲ್ಲಿ ಒಂದು ಕ್ಯಾಂಟೀನು, ಇಲ್ಲಿ ಕಾಫಿ ಕುಡಿಯೋಕ್ಕೆ ಎಲ್ಲ ಬಂದು ಕೂತಿದ್ವಿ. ಇಲ್ಲಿ ಹಾಂ
ಗೌತಮ್ ಬಿಸ್ಕೆಟ್
ತಗೋ ಕೊಟ್ರೆ ಕಾಫಿ ಇನ್ನೂ ಇಲ್ವಾ? ಹ್ಞೂ, ಕುಡ್ರಿ ಕುಡ್ರಿ.
ಅಯ್ಯೋ,
ಹಸಿತಾ ಕುಡಿ.
ಅಲ್ಲ ಲೋಕೇಶ್ ಚಿಕ್ಕಪ್ಪ ಚೂರು ರೆಡಿ ಆಗಿರಲ್ಲ, ಹಿಂಗ್ ತೋರ್ಸ್ಬಿಟ್ರ.
ಅವ್ರು ತೋರಿಸ್ಬಿಟ್ಟು ಇಸ್ಕೊ. ನಮಸ್ಕಾರ ಬೈ.
ಸರಿಯಾಗದ ನೀನು ಬನ್ನಿ ಅದಕ್ಕೂ ಜೊತೆಗೆ. ಈಗ ಇಲ್ಲಿ ಟೀ ಕುಡಿಯೋಣ ಅಂತ ಕಾಫಿ ಕುಡಿಯೋಕ್ಕೆ ಒಂದು ಕ್ಯಾಂಟೀನ್ ಬಳಿ ನಿಲ್ಲಿಸ್ತು. ಅದ್ರ ಎದುರುಗಡೆನೇ ಒಂದು ದೇವಸ್ಥಾನ ಇದೆ ನೋಡಿ, ಯಾವುದೋ ಕಾಳಮ್ಮನ ದೇವಸ್ಥಾನ ನೋಡಿ. ಇದನ್ನ ನೋಡಿದ್ನಲ್ಲ, ಇದನ್ನು ತೋರಿಸ್ಬೇಕು ಅಂತ ಇಷ್ಟ ಆಯಿತು. ನೋಡಿ, ಇಲ್ಲಿ ಸುತ್ತಮುತ್ತ ಈ ರಸ್ತೆ ಒಂಥರ ಹಚ್ಚ ಹಸಿರು ಪ್ರದೇಶ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಈ ಒಂದು ದೇವಸ್ಥಾನ ಇತ್ತು, ಹೆಣ್ಣು ದೇವರು, ಯಾವ ದೇವರು ಅಂತ ಗೊತ್ತಾಯ್ತಿಲ್ಲ. ಇಲ್ಲಿ ಯಾವುದು ನೇಮ್ ಹಾಕಿಲ್ಲ ನೋಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಒಳಗಡೆ ಹೋಗಿ ತೋರಿಸ್ತೀನಿ, ಗೇಟ್ ಓಪನ್ ಇದೆ.
ದೇವತೆ ಕೂತಿರೋವಂಥದ್ದು ಇದು ಮರದ್ದು ಸ್ನೇಹಿತರೆ, ಮರದಲ್ಲಿ ಮಾಡಿರುವಂಥದ್ದು ನೋಡಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಈ ಕಡೆ ಗೊತ್ತಾಗುತ್ತೆ ಮರದ್ದು ಶಕ್ತಿ ದೇವತೆ. ಇಲ್ಲಿ ಒಂದು ಮರ ಇದೆ, ಮರದ ಕೆಳಗಡೆ ಒಂದು ಶೆಡ್ ಹಾಕಿದ್ದಾರೆ. ಆ ಶೆಡ್ಡಲ್ಲಿ ಈ ದೇವತೆನ ಕೂರಿಸಿರುವಂಥದ್ದು. ಹಾಗೆ ರಸ್ತೆಯಲ್ಲಿ ಹೋಯ್ತಾ ನೋಡಿದ್ನಲ್ಲ, ತುಂಬ ಒಂಥರ ಏನೋ ಒಂಥರ ವಿಶೇಷ ಅನ್ನಿಸ್ತು. ಅದಕ್ಕೆ ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಶಿವಮೊಗ್ಗ ಸಕ್ರೆಬೈಲ್ ಕಡೆ ಬಂದು ಈ ಕಡೆ ನೋಡಿರೋರು ಯಾರು ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ. ಈ ದೇವತೆ ಯಾವುದು ಅಂತ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ಯಾವುದೋ ಬೋರ್ಡ್ ಹಾಕಿಲ್ಲ, ನನಗಂತೂ ಗೊತ್ತಿಲ್ಲ ನೇಮ್ ಯಾವುದು ಅಂತ. ಚೆನ್ನಾಗಿತ್ತಲ್ಲ ಅಂತ ತೋರಿಸ್ದೆ. ಕಾಫಿ ಯಾಕೆ ನೀವು ಬೇಡವಾ?
ಅದಕ್ಕೆ ನನಗೆ ತುಂಬ ಸ್ವೀಟ್ ಬೇಡಕಪ್ಪ, ನಂಗೆ ಕುಡಿಯೋಕ್ಕಾಗಲ್ಲ ಅಷ್ಟು.
ಸ್ವೀಟ್ ಕಮ್ಮಿ ಹಾಕಿಸ್ಕೋ.
ಅದಕ್ಕೆ ಹೇಳಿದ್ದೀನಿ ಈಗ.
ಚೆಂದ ಕುಡ್ದ ಕಾಫಿ ಚೆನ್ನಾಯ್ತಾ?
ಇವೆಲ್ಲ ಸ್ವೀಟ್ ಇಲ್ಲ ಅಂತ, ಸ್ವೀಟ್ ಜಾಸ್ತಿ ಅಂತ.
ಹಾಂ, ನಿಮ್ಗೆ ಸ್ವೀಟ್ ಆಗಿದ್ರೆ ಚಂದ. ನೀನು ಕುಡ್ದ ಚಿನ್ನ?
ಸ್ವೀಟೇ ಇಲ್ಲ.
ಕುಡ್ದ ನೀನು? ಕುಡಿ ಸರ್. ಯಾವುದದು ದೇವ ಎದುರುಗಡೆ ಇರೋದು?
ಮಾರಮ್ಮ.
ಮಾರಮ್ಮನ ದೇವರಾ? ಹಾಂ ಹಾಂ ಹಾಂ. ಅದು ಮರದಲ್ಲೇ ಮಾಡಿರೋದು ಅನಿಸುತ್ತೆ.
ಹಾಂ, ಮರದಲ್ಲಿ ಮರದಲ್ಲಿ ಪುರ ಮರನೇ.
ಅದೇ ಅದೇ. ಹಾಂ, ಮಾರಮ್ಮನ ದೇವಸ್ಥಾನ
ಲೋಟ ಎಷ್ಟು? ಖಾಲಿ ಲೋಟ, ಖಾಲಿ ಲೋಟ ಬೇಕಾ?
3 ವರ್ಷಕ್ಕೊಂದ್ಸತಿ ಜಾತ್ರೆ ಅದು.
3 ವರ್ಷಕ್ಕೊಂದ್ಸಲಿ. ಹಾಂ, ಇಲ್ಲೇ ನಡೀತದ ಜಾತ್ರೆ?
ಇಲ್ಲ, ಗಾಜನೂರು.
ಗಾಜನೂರು ಆ ಡ್ಯಾಮ್ ಆಯ್ತಲ್ಲ ಅಲ್ಲಿ.
ಇಲ್ಲ, ಡ್ಯಾಮ್ ಅಲ್ಲ, ಈ ಕಡೆ ಸ್ವಲ್ಪ ಇಲ್ಲ ಒಂದು 2 ಕಿಲೋಮೀಟರ್ ಸಿಗತ್ತೆ ನೋಡಿ ದೊಡ್ಡೂರು ಅಲ್ಲಿ.
ಹಾಂ ಹಾಂ ಹಾಂ.
ಹ್ಞೂ,
ತಿಂದ್ರೆ ಬಿಸ್ಕೆಟು?
ಹಾ ಹ್ಮ್.
ಹ್ಞೂ
ಈಗ ಎಲ್ಲಿಗಪ್ಪ?
ಹ್ಞೂ.
ಈಗ ಎಲ್ಲಿಗೆ?
Sakrebailu ಆನೆ ಶಿಬಿರ. ಆನೆ ಆನೆ ತೊಳಿತೀಯಾ? ಸ್ನಾನ ಮಾಡಿಸ್ತೇನೆ ಆನೆಗೆ.
ನಿನ್ನೆ ಈಗ ಓಪನ್ ಕಣ.
ಸರ್ ಎಷ್ಟೊತ್ತಿಗೆ ಅಲ್ಲಿ ಓಪನ್?